ಅಲ್ಲ, ಅಷ್ಟಪ್ಪ ಕೊಟ್ಟು ಮಾಡ್ಕೊ ಬಂದಾಳಲ್ಲ ಅವಳು. ಅಲ್ಕ ಅಲ್ಕ ಅಷ್ಟು ಉದ್ದ ಇದು ಕೂದಲು.
ಹೇಳಮ್ಮ, ಕಟ್ಟಿಂಗ್ ಹೆಂಗೆ? Hi hello, welcome back to our YouTube channel. So ಇವತ್ತು ನಾನು ಹೇರ್ ಕಟ್ ಮಾಡಿಸೋಣ ಅಂದ್ಬಿಟ್ಟು ಕುಂದಾಪುರಕ್ಕೆ ಹೊರಟಿದ್ದೀನಿ. ತುಂಬ ಟೈಮ್ ಆಯಿತು ಹೇರ್ ಕಟ್ ಮಾಡಿಸ್ದೆ. I think 1.5 ವರ್ಷ ಆಯಿತು ಅನಿಸುತ್ತೆ. ಹತ್ತು ಬರ್ಡೇ ಟೈಮಲ್ಲಿ ಮಾಡಿದ್ದು. ಅದಾದಮೇಲೆ ನಾನು ಹೇರ್ ಕಟ್ ಮಾಡಿಸ್ಲೇ ಇಲ್ಲ. ಇವಾಗ ಮಾಡಿಸ್ಲೇಬೇಕು, ಯಾಕಂದರೆ ಡಬಲ್ ಹೇರ್ಸ್ ತುಂಬಾ ಇದೆ. ನಿಮ್ಗೆ ಗೊತ್ತಿರುತ್ತೆ, ಡಬಲ್ ಹೇರ್ಸ್ ಇದ್ದರೆ ಕೂದಲು ಉದ್ದನೇ ಬರಲ್ಲ. ಸೊ ಇವತ್ತು ಮಾಡಿಸ್ಲೇಬೇಕು. ಮದುವೆ ಟೈಮಲ್ಲಿ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೆ, ಬಟ್ ಅಮ್ಮ ಬೈದರು, ಬೇಡ ಮದುವೆ ಆದಮೇಲೆ ಮಾಡಿಸು, ನೋಡೋಣ ಎಷ್ಟು ಉದ್ದ ಬರುತ್ತೆ ಕೂದಲು ಅಂತ ಅಂದರು. ಸೊ ಅದಕ್ಕೋಸ್ಕರ ಬೇಡ ಅಂತ ಬಿಟ್ಬಿಟ್ಟೆ. ಇವತ್ತು ಹೇಳಿದೆ ಹೇರ್ ಕಟ್ ಮಾಡಿಸ್ತೀನಿ, ಹೋಗ್ತಿದ್ದೀನಿ ಸಂಜೆ ಅಂತ. ಸೊ ಏನೂ ಹೇಳಲಿಲ್ಲ, ಮಾಡಿಸೋಣ ಅಂತ ಹೊರಟಿದ್ದೀನಿ. ನೋಡಿ ನಾನು ಯಾವ ಹೇರ್ ಕಟ್ ಮಾಡಿಸ್ತೀನಿ ಅಂತ.
ಇದೇನಾ?
ಹಾಂ, ಇದೇ ಪಾರ್ಲರ್ ಲೋಟಸ್. 5 ನಿಮಿಷ ಹೇರ್ ಕಟ್ ಮಾಡಿಸಿ ಹಿಂಗೋಗಿ ಹಂಗೆ ಬರ್ತೀನಿ. ನಾನು ಹೇರ್ ಕಟ್ಟಿಗೆ ಬಂದಿರೋ ಪಾರ್ಲರ್ ಇದೆ ಲೋಟಸ್ ಪಾರ್ಲರ್. ಪಾಕಶಾಲ ಮತ್ತು ಮೀನಾ ಮೆಡಿಕಲ್ ಆಪೋಸಿಟ್ ಈ ಪಾರ್ಲರ್ ಇದೆ, ಶಾಸ್ತ್ರಿ ಸರ್ಕಲ್. ಸೊ ಪಾರ್ಲರ್ ಒಳಗಡೆ ಎಂಟರ್ ಆಗದಿದ್ದಂತೆ ಈ ರೀತಿ ಕಾಣಿಸುತ್ತೆ. ತುಂಬಾ ಕ್ಲೀನಾಗಿ ಹಾಗೆ ನೀಟಾಗಿ ಇಟ್ಕೊಂಡಿದ್ದಾರೆ. ನನಗಂತೂ ಪಾರ್ಲರ್ ನೋಡಿ ತುಂಬಾ ಖುಷಿ ಆಯಿತು. ಹಾಗೆ ಅವ್ರ ಹತ್ರ ನಾನು ಹೇಳ್ತಿದ್ದೆ ನನಗೆ ಯಾವ ಹೇರ್ ಕಟ್ ಬೇಕು ಅಂತ. ನಂಗೆ ಲಾಂಗ್ ಲೇಯರ್ ಹೇರ್ ಕಟ್ ಬೇಕಿತ್ತು. ಬಟ್ ಅವರು ನನ್ನ ಹೇರ್ ನೋಡಿ ಲಾಂಗ್ ಲೇಯರ್ ಕಷ್ಟ ಅಂತ ಹೇಳಿದರು. ಯಾಕಂದರೆ ನನ್ನ ಕೂದಲು ತುಂಬಾ ತೆಳು ಇತ್ತು, ಅಷ್ಟೊಂದು ದಪ್ಪ ಇರಲಿಲ್ಲ, ನೋಡ್ಲಿಕ್ಕೆ ಮಾತ್ರ ದಪ್ಪ ಅಂತ ಅನ್ನಿಸ್ತಿತ್ತು. ಸೊ ಓಕೆ, ಶಾರ್ಟ್ ಮಾಡಿ ಅಂತ ಹೇಳಿದೆ. ಇನ್ಸ್ಟಾಗ್ರಾಮಲ್ಲಿ ಇವ್ರ ಪೇಜ್ ಇದೆ, ಅದನ್ನು ನಾನು ಫಾಲೋ ಮಾಡ್ತಾಯಿದ್ದೆ. ಸೊ ಅದರಲ್ಲಿ ಇವರು Hair Cutting ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಾಯಿದ್ರು. ಅದನ್ನು ನೋಡಿ ನನಗೆ ತುಂಬಾ ಖುಷಿಯಾಗಿ ಸೊ ಇವ್ರ ಹತ್ರನೇ ಮಾಡಿಸೋಣ ಅಂದ್ಬಿಟ್ಟು ಇವ್ರ ಪಾರ್ಲರಿಗೆ ಬಂದೆ. ಸೊ ಹೇರ್ ಕಟಿಂಗಿಂತ ಮುಂಚೆ ನನ್ನ ಕೂದಲು ಹೀಗಿತ್ತು. ಆವಾಗಲೇ ಹೇಳ್ದಂಗೆ ತುಂಬಾ ದಪ್ಪ ಅಂತ ಅನಿಸುತ್ತೆ, ಬಟ್ ಅಷ್ಟೊಂದು ದಪ್ಪ ಇರಲಿಲ್ಲ, ತುಂಬಾ ತೆಳು ಇತ್ತು, ಬಟ್ ತುಂಬ ಲಾಂಗ್ ಇತ್ತು. ಲಾಸ್ಟ್ ಟೈಮ್ ನಾನು ತುಂಬಾ ಶಾರ್ಟ್ ಮಾಡಿಸಿದ್ದೆ. ಸೊ ಈ ಸಲ ತುಂಬ ಶಾರ್ಟ್ ಬೇಡ ಅಂದ್ಕೊಂಡು ಲಾಂಗ್ ಲೇಯರ್ ಮಾಡಿಸೋಣ ಅಂದ್ಕೊಂಡೆ, ಬಟ್ ಅವರು ಕಷ್ಟ ಅಂತ ಹೇಳಿದರು. ಸೊ ಆಮೇಲೆ ಒಪ್ಕೊಂಡೆ, ಪರವಾಗಿಲ್ಲ ನೆಕ್ಸ್ಟ್ ಉದ್ದ ಬರುತ್ತೆ ಅಂದ್ಕೊಂಡು ಶಾರ್ಟ್ ಮಾಡಿ ಅಂತ ಹೇಳಿದೆ. ಸೊ ಹೇರ್ ಕಟಿಂಗ್ ಎಲ್ಲ ಮುಗೀತು. ಅವರು ನನಗೆ ಹೇರೆಲ್ಲ ಸೆಟ್ ಮಾಡಿಕೊಡ್ತಾಯಿದ್ರು. ಸೊ ಇದು ನನ್ನ ಫೈನಲ್ ಲುಕ್. Hair Cutting ಆದಮೇಲೆ ಈ ರೀತಿ ಕಾಣಿಸುತ್ತೆ.
ನನಗಂತೂ Hair Cutting ತುಂಬಾ ಇಷ್ಟ ಆಯಿತು. ಅವ್ರು ಹೇಳ್ತಾಯಿದ್ರು ಯಾವ ರೀತಿ ಕ್ಲಿಪ್ ಹಾಕ್ಕೊಳ್ಬೇಕು, ಯಾವ ರೀತಿ ಬಾಚ್ಕೊಂಡು ಕ್ಲಿಪ್ ಹಾಕ್ಕೊಳ್ಬೇಕು, ಯಾವ ರೀತಿ ಹಾಕಿದರೆ ಯಾವ ರೀತಿ ಕಾಣಿಸುತ್ತೆ ಅಂತ ಎಲ್ಲ ನನಗೆ ಹೇಳ್ತಾಯಿದ್ರು. Hair Cutting ಎಲ್ಲ ಮುಗ್ದಾದ್ಮೇಲೆ ನಾನು ಸುನಿ ಅವರು ಚಕ್ರೇಶ್ವರಿಗೆ ಹೋದ್ವಿ. ಸೊ ಏನಾದರೂ ಚಾಟ್ಸ್ ತಿನ್ಕೊಂಡು ಮನೆಗೆ ಹೋಗೋಣ ಅಂದ್ಬಿಟ್ಟು ಸುನಿ ಅವರು ಅವ್ರ ಫೇವ್ರೆಟ್ ಬೇಲ್ಪುರಿನ ಆರ್ಡ್ರ್ ಮಾಡಿದ್ರು. ಹಾಗೆ ನಾನು ವೆಜ್ ನೂಡಲ್ಸ್ನ ಆರ್ಡ್ರ್ ಮಾಡಿದೆ. ಹಾಗೆ ಒಂದು ವಾಟರ್ ಮೆಲನ್ ಜ್ಯೂಸ್ ಕೂಡ ಆರ್ಡ್ರ್ ಮಾಡಿದ್ವಿ. ನೋಡೋಣ ಅಮ್ಮ ಏನು ಹೇಳ್ತಾರೆ ಅಂತ ನೋಡೋಣ. ಹೇರ್ ಕಟ್ ನೋಡಿ ಅಮ್ಮ ಏನು ಯಾವ ಥರ ರಿಯಾಕ್ಷನ್ ಮಾಡ್ತಾರೆ ಅಂತ ನೋಡೋಣ.
ಅಮ್ಮ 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 ಇಲ್ಲ ಅಮ್ಮ ಅಮ್ಮ ಹೇರ್ ಕಟ್ ಹೆಂಗಾಯ್ತು? ನಂದ ನಿಂದಲ್ಲ, ನನ್ನ ಹೇರ್ ಕಟ್ ಹೆಂಗಾಯ್ತು? ಹೇರ್ ಕಟ್ ಹೆಂಗಾಯ್ತು? ನಂದ ಹೇರ್ ಕಟ್ ಚಂದ ಆಯ್ತಾ? ಇಲ್ಲಿ ಕಣ್ ಕೂದಲು ಕಟ್ ಮಾಡ್ಕೊಳ್ಳೋದು ಚಂದ ಆಯ್ತಾ? ಸೂಪರ್ ಆಯ್ತಾ? ಹೇಳ, ಸೂಪರ್ ಆಯ್ತಾ ಹೇಳ. ಏ ಹೆಂಗಾಯ್ತಮ್ಮ?
ಲಾಯ್ಕ ಇಲ್ಲ ಏನು? ಲಾಯ್ಕ ಇಲ್ಲ.
ಇಲ್ಲ, ಶಾರ್ಟ್ ಆಯ್ತಾ?
ಹೌದು, ಅಷ್ಟು ಗಿಡ್ಡ ಮಾಡ್ಕೊ ಬಂದೆ. ಅಷ್ಟು ಗಿಡ್ಡ ಮಾಡಿದ್ಯಲ್ಲ, ಇಲ್ಲಿ ಗಿಡ್ಡ,
ಲೇಯರ್ ಕಟ್, ಲೇಯರ್ ಕಟ್ ಹಂಗೆ, ಲೇಯರ್ ಕಟ್ ಹಿಂಗೆ.
ಇಲ್ಲಿ ಉದ್ದ. ಅಲ್ಲ, ಅಷ್ಟಪ್ಪ ಕೊಟ್ಟು ಮಾಡ್ಕೊ ಬಂದಾಳಲ್ಲ ಅವಳು. ಅಲ್ಕ ಅಲ್ಕ ಅಷ್ಟು ಉದ್ದ ಇದು ಕೂದಲು.
ಹೇಳಮ್ಮ, ಕಟ್ಟಿಂಗ್ ಹೆಂಗ? ಶಾರ್ಟ್ ಆಯ್ತಾ?
ಮತ್ತೆ ಎಂತ ಅಷ್ಟು ಉದ್ದ ಕಟ್ ಮಾಡ್ಕೊ ಬಂದಿಯಲ್ಲ?